ಈ ಒಂದು ನಮ್ಮದು ಟೋಟಲ್ ಬಜೆಟ್ಟು ಇಪ್ಪತ್ತೆರಡು ಕೋಟಿ ಅರುವತ್ತೈದು ಲಕ್ಷ ಬಜೆಟ್ಟು ಸರ್ ಇದರಲ್ಲಿ ಈ ಬಜೆಟ್ನಲ್ಲಿ ನಾವು ಹದಿನೇಳು ಲಕ್ಷದ ಎಪ್ಪತ್ತೊಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರೂಪಾಯಿ ಉಳಿತಾಯ ಬಜೆಟ್ ಇದೆ ಈ ಸಾರಿ ಬಜೆಟ್ನಲ್ಲಿ ಸರ್ ನಮಗೆ ಮುಖ್ಯವಾಗಿ ಕೆಲವೊಂದು ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಮಾಡಿಕೊಂಡಿದ್ವಿ ಅದರಲ್ಲೂ ಈಗೇನಿದೆ ನಮ್ಮ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸ್ಮಶಾನಗಳು ಆ ಸ್ಮಶಾನಗಳಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಹಾಗೆಯೇ ಈಗ ಹಾಲಿ ಇರುವಂಥ ಸ್ಮಶಾನಗಳನ್ನು ಒಂದು ಸ್ವಲ್ಪ ಮೇಲ್ದರ್ಜೆಗೆ ಏರಿಸಿ ಅವನ್ನ ಒಂದು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಸಾರಿ ಹಣನ ಒಂದು ಮೀಸಲಿಟ್ಕೊಂಡಿದ್ದೇವೆ ಅದೇ ರೀತಿ ನಮ್ಮ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲವೊಂದು ಸ್ಮಶಾನದಿಂದ ಕೆಲವೊಂದು ಗ್ರಾಮಗಳು ಬಹಳ ದೂರ ಇರೋದರಿಂದ ಅಂಥವಿಕೆ ಶವ ಸಾಕಿಸಲಿಕ್ಕೆ ಒಂದು ಶವ ಸಾಕ ವಾಹನ ಒಂದು ಈ ಬಜೆಟಲ್ಲಿ ಒಂದು ಅನುವು ಮಾಡ್ಕೊಂಡಿದ್ದೇವೆ ಅದೇ ರೀತಿ ನಮ್ಮ ವ್ಯಾಪ್ತಿನಲ್ಲಿ ಕೆರೆಗಳು ಬರ್ತವೆ ಈ ಕೆರೆಗಳು ಸುತ್ತ ಒಂದು ಸ್ವಲ್ಪ ಗಲೀಜಾಗಿರುವಂಥದ್ದು ಇದು ಎಲ್ಲ ದಿನನಿತ್ಯ ತಾವು ಮಾಧ್ಯಮದಲ್ಲೇ ಅದನ್ನೆಲ್ಲ ತಾವು ಒಂದು ಸ್ವಲ್ಪ ಇದು ಮಾಡಿರ್ತೀವಿ ಈಗ ಅವನ್ನ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಶುಚಿತ್ವ ಮಾಡೋದಕ್ಕೆ ಮತ್ತು ಈ ಕೆಲವೊಂದು ಸಿ ಎಸ್ ಆ ಫಂಡ್ಗಳಿಂದ ಕೆರೆಯನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಇಂಥದಕ್ಕೆಲ್ಲ ಒಂದು ಸ್ವಲ್ಪ ನಾವು ಈ ಬಜೆಟಲ್ಲಿ ಪ್ರಾವಿಷನ್ ಮಾಡಿಕೊಂಡಿದ್ವಿ ಸರ್ ಮತ್ತು ನಮಗೆ ಮೇಜರು ನಮ್ಮದು ಎಕ್ಸ್ಟೆನ್ಷನ್ ಏರಿಯಾ ಆಗಿರೋದ್ರಿಂದ ಒಳ ಚರಂಡಿ ಸಮಸ್ಯೆಗಳು ಸಾಕಷ್ಟಿದೆ ಆ ಒಳ ಚರಂಡಿಗೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ನಮಗೆ ಇಂಟರ್ ಲಿಂಕ್ ಆಗಬೇಕು ಅಂಥದಕ್ಕೆಲ್ಲ ನಾವು ಹಣನ ಮೀಸಲಿಟ್ಕೊಂಡಿದ್ದೀವಿ ಮತ್ತು ಅದಕ್ಕಿಂತ ಹೆಚ್ಚಾಗಿ ಈಗ ಹೊಸ ಹೊಸ ಬಡಾವಣೆಗಳು ಸುಮಾರು ನಮಗೆ ಹಸ್ತಾಂತರ ಆಗಿದೆ ಹಸ್ತಾಂತರ ಆಗಿರೋ ಪ್ರತಿಯೊಂದು ಬಡಾವಣೆಗಳಲ್ಲೂ ಕೆಲವೊಂದು ದೊಡ್ಡ ಪಾರ್ಕ್ಗಳಿರುವಂಥದ್ದನ್ನು ಅಂಥದ್ದನ್ನು ಗುರುತಿಸಿ ಹಂತ ಹಂತವಾಗಿ ಆ ಪಾರ್ಕನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದೊಂದು ಈ ಸಾರಿ ನಾವು ಬಜೆಟಲ್ಲಿ ನಾವು ಅದನ್ನೊಂದು ಅನುವು ಮಾಡಿಕೊಂಡಿದ್ದೀವಿ ಅದೇ ರೀತಿ ಆ ಪಾರ್ಕಲ್ಲಿ ವಾಕಿಂಗ್ ಪಾತು ಸುತ್ತ ಹಿರಿಯ ನಾಗರಿಕರು ಮತ್ತು ಇವರೆಲ್ಲ ಓಡಾಡೋದಕ್ಕೆ ಇಂಥದಕ್ಕೆಲ್ಲ ವಾಕಿಂಗ್ ಪಾತು ಕೆಲವೊಂದು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಈ ಸಾರಿ ನಾವು ಒಂದು ಬಜೆಟಲ್ಲಿ ಅದನ್ನು ಒಂದು ಮಾಡ್ಕೊಂಡಿದ್ದೀವಿ ಸರ್ ಇನ್ನು ಅದೇ ರೀತಿ ಕೆಲವೊಂದು ಕಡೆ ನಮಗೆ ಈ ಒಂದು ಪೂರ್ವಭಾವಿ ಸಭೆ ನಡೆಸಿದಂಥ ಸಂದರ್ಭದಲ್ಲಿ ಗ್ರಂಥಾಲಯಗಳನ್ನು ಮಾಡಿ ಅಂತ ಅನ್ನೋದು ಸಾರ್ವಜನಿಕರು ಒಂದು ಹೇಳಿದರು ಅದೇ ರೀತಿ ಗ್ರಂಥಾಲಯ ಮಾಡಬೇಕು ಅನ್ನೋದು ನಾವು ಒಂದು ಪಟ್ಟಣ ಪಂಚಾಯಿತಿಯಿಂದ ಒಂದು ಮತ್ತು ಗ್ರಂಥಾಲಯ ಇಲಾಖೆ ಅವರ ಒಂದು ಸಹಯೋಗದಿಂದ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಅದನ್ನು ನಾವು ಒಂದು ಸ್ವಲ್ಪ ಮಾಡಿಕೊಂಡಿದ್ದೀವಿ ಸರ್ ಅದೇ ರೀತಿ ನಮ್ಮ ವ್ಯಾಪ್ತಿನಲ್ಲಿ ಅಂಗನವಾಡಿ ಸ ಈ ಅಂಗನವಾಡಿ ಕಟ್ಟಡಗಳು ಈ ಅಂಗನವಾಡಿ ಕಟ್ಟಡಗಳು ಏನಾಗಿದೆ ಕೆಲವೊಂದು ಸ್ವಂತ ಕಟ್ಟಡದಲ್ಲಿ ನಡೀತಾ ಇದ್ದರೆ ಕೆಲವೊಂದು ಖಾಸಗಿ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ ಅಂಥ ಬಾಡಿಗೆ ಕಟ್ಟದಲ್ಲಿ ಕಟ್ಟಡದಲ್ಲಿರುವಂಥದ್ದನ್ನು ಮಾನ್ಯ ತಹಸೀಲ್ದಾರ್ ಅವ್ರ ಹತ್ರ ಒಂದು ರಿಕ್ವೆಸೇಷನ್ನ ಕೊಟ್ಟು ಸರ್ಕಾರಿ ಜಾಗವನ್ನು ಗುರುತಿಸಿ ಸ್ವಂತ ಕಟ್ಟಡ ಮಾಡಲಿಕ್ಕೆ ಅದೊಂದು ಮಾಡಿಕೊಂಡಿದ್ವಿ ಅದೇ ರೀತಿ ಈ ಶಾಲೆಗಳಿರ್ಬೋದು ನಮ್ಮ ವ್ಯಾಪ್ತಿ ಒಳಗಡೆ ಸ್ಕೂಲು ಮತ್ತು ಶಾಲೆ ಆ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ನೀರು ಮತ್ತು ಈ ಟಾಯ್ಲೆಟ್ ಇಂಥ ವ್ಯವಸ್ಥೆಯನ್ನು ಮಾಡುವಂಥದ್ದಕ್ಕೆ ನಾವು ಈ ಸಾರಿ ಒಂದು ಬಜೆಟ್ ಬಜೆಟಲ್ಲಿ ಒಂದು ಪ್ರೊವಿಷನ್ ಮಾಡಿಕೊಂಡಿದ್ದೀವಿ ಸರ್ಕಾರ ಸರ್ ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆ ನಮಗೆ ಆಲ್ರೆಡಿ ಸರ್ಫೇಸ್ ವಾಟ್ರು ಇದೆ ಮತ್ತು ಬೋರ್ವು ವಾಟ್ರು ಇದೆ ಈಗ ಸರ್ಫೇಸ್ ವಾಟರು ನಮಗೆ ಕಾವೇರಿ ಇದರಿಂದ ಬರ್ತಾ ಇದೆ ಮತ್ತು ಕಬಿನಿ ಇದರಿಂದ ನಮಗೆ ಮಹಾನಗರ ಪಾಲಿಕೆ ಜಲಮಂಡಳಿಯಿಂದ ಅವರು ನಮಗೆ ವಾಣಿ ವಿಲಾಸ ನೀರು ಸರಬರಾಜಿಂದ ಸರಬರಾಜು ಆಗ್ತಾಯಿದೆ ಈಗ ಆಲ್ರೆಡಿ ನಾವು ನೀರು ಎಲ್ಲ ಬಡಾವಣೆಗಳಿಗೆ ಆಯಾ ಎಲ್ಲಿ ನಿಯರೆಸ್ಟ್ ಇರುತ್ತೆ ಅಂಥ ಬಡಾವಣೆಗಳಿಗೆಲ್ಲ ಈ ಹಿಂದೆ ಏನಿತ್ತು ಅದೇ ರೀತಿ ನಾವು ಕೊಡ್ತಾ ಇದ್ದೇವೆ ಈಗ ಹೆಚ್ಚಿನದಾಗಿ ಕೆಲವೊಂದು ಕಡೆ ಸರ್ಫೇಸ್ ವಾಟರ್ ಕೊಡಲಿಕ್ಕೆ ಆಗ್ತಾಯಿಲ್ಲ ಎಲ್ಲಿ ನಾವು ಸರ್ಫೇಸ್ ವಾಟರ್ ಕೊಡೋಕ್ಕಾಗ್ತಿಲ್ಲ ಅಂತ ಬೋರಲ್ಲಿ ನಾವು ಸಪ್ಲೈ ಮಾಡ್ತಾ ಇದ್ದೇವೆ ಈಗ ನಾವು ಹೆಚ್ಚುವರಿಯಾಗಿ ಬೋರ್ಗಳಿಗೂ ನಾವು ಪ್ರಾವಿಷನ್ ಮಾಡಿಕೊಂಡಿದ್ದೇವೆ ಈಗ ಹೊಸದಾಗಿ ಒಂಬತ್ತು ಜಾಗಗಳನ್ನು ಗುರುತಿಸಿ ಹೆಚ್ಚುವರಿಯಾಗಿ ಬೋರ್ಗಳನ್ನು ಗುರುತಿಸಬೇಕು ಅಂತ ಅಂದ್ಬಿಟ್ಟು ನಾವು ಮಾಡ್ಕೊಂಡಿದ್ದೀವಿ ನೀರು ಇನ್ನು ಬೇಸಿಗೆ ಇರೋದ್ರಿಂದ ಕಡಿಮೆ ಆಗ್ತದೆ ಎಲ್ಲೆಲ್ಲಿ ನಮಗೆ ನೀರಿನ ಅಭಾವ ಬರುತ್ತೆ ಅಂಥ ಕಡೆ ಹೊಸದಾಗಿ ಬೋರ್ ಹೋಗಿಸಿ ನೀರು ಕೊಡುವಂಥದಕ್ಕೆ ನಾವು ವ್ಯವಸ್ಥೆ ಮಾಡಿಕೊಳ್ಳಿ ಸರ್ ನಮಗೆ ಮೊದಲೇನಿತ್ತು ನಮಗೆ ಕಸ ಸಾಗಿಸುವ ವಾಹನಗಳು ಕಡಿಮೆ ಇತ್ತು ಬರೀ ಆ ವಾಹನ ಮಾತ್ರ ಇತ್ತು ಇವಾಗ ನಮಗೆ ನಮ್ಮ ಫಿಫ್ಟೀನ್ ಫೈನಾನ್ಸು ಮತ್ತು ಅದೇ ರೀತಿ ನಮ್ಮದು ಎಸ್ ಎಸ್ ಡಬ್ಲ್ಯೂ ಎಮ್ ಫಂಡಲ್ಲೆಲ್ಲ ನಾವು ಹೆಚ್ಚುವರಿಯಾಗಿ ಆಟೋಗಳು ಮತ್ತು ಒಂದು ಟ್ರ್ಯಾಕ್ಟ್ರು ಇದೆಲ್ಲ ನಾವು ತೊಗೊಂಡಿದ್ವಿ ಮತ್ತು ಇತ್ತೀಚೆಗೆ ಒಂದು ಹೊಸ ಜೆ ಸಿ ಬಿ ಇದೆಲ್ಲ ತಗೊಂಡಿದ್ವಿ ಈಗ ನಾವು ಆಟೋಗಳನ್ನು ಮನೆ ಮನೆಗೆ ಕಸ ಸಂಗ್ರಹಣೆ ಮಾಡೋದಕ್ಕೆ ನಾವು ಡೋರ್ ಟು ಡೋರ್ ಕಳುಹಿಸ್ತಾ ಇದ್ದೇವೆ ಈಗ ಮೊದಲಕ್ಕೆ ಹೋಲ್ಸಿದ್ರೆ ಇವಾಗ ನಾವು ಆಲ್ಮೋಸ್ಟು ಕಸದಲ್ಲಿ ನಾವು ಮಾಡ್ತಾ ಇದ್ದೇವೆ ಸರ್ ಎಲ್ಲ ಕಸ ಎಲ್ಲನೂ ಡೋರ್ ಟು ಡೋರ್ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡುವಂಥ ಕೆಲಸನ ನಾವು ಮಾಡ್ತಾಯಿದ್ದೀವಿ ಸದ್ಯಕ್ಕೆ ನೀರಿನ ಸಮಸ್ಯೆ ಏನಿಲ್ಲ ಸರ್ ನೀರು ಕೊಡ್ತಾ ಇದ್ದೀವಿ ಸರ್ ಎಲ್ಲದಕ್ಕೂ ಕೊಡ್ತಾ ಇದ್ದೀವಿ ಪ್ರಿಕಾಷನರಿ ನಾವು ತೊಗೊಂಡಿದ್ದೀವಿ ಸರ್ ಈಗ ಆಲ್ರೆಡಿ ನಾವು ಎಲ್ಲೆಲ್ಲಿ ನೀರು ಕೊಡ್ತಾ ಇದ್ದೀವಿ ಯಾವ್ಯಾವ ಬೋರಲ್ಲಿ ಈಲ್ಡ್ ಕಡಿಮೆ ಆಗ್ತದೆ ಅಂಥದನ್ನು ಗುರುತಿಸ್ತೀವಿ ಅಂಥದನ್ನು ಗುರುತಿಸಿ ನಾವು ಪರ್ಯಾಯ ಬೋರ್ ಮಾಡ್ಕೊಳ್ಳೋದಕ್ಕೆ ನಾವು ಮುಂಜಾಗ್ರತಾ ಕ್ರಮ ನಾವು ವಹಿಸ್ತಾ ಇದ್ದೀವಿ ಸರ್ ನಮ್ಮ ವ್ಯಾಪ್ತಿಯ ಜನಕ್ಕೆ ನಾನು ಹೇಳೋದಿಷ್ಟೇ ಯಾವುದೇ ಕಾರಣಕ್ಕೂ ಈಗ ತಾವೇನು ಹೇಳ್ತಾ ಇದ್ದೀರಿ ಕಸದ ಬಗ್ಗೆ ಒಂದು ಸುದ್ದಿ ಮಾಡ್ತಾ ಇದ್ದೀರಿ ಕೆಲವ್ರು ಏನು ಮಾಡ್ತಾರೆ ನಮ್ಮ ಕಸದ ಗಾಡಿಗಳು ಓದಂಥ ಸಂದರ್ಭದಲ್ಲಿ ಕಸನ ಕೊಡ್ತಾಯಿಲ್ಲ ಅವ್ರೇನು ಮಾಡಬೇಕು ಪ್ರತಿ ಮನೆಯಲ್ಲೂ ಕೆಲವೊಂದು ಕಡೆ ಡೈಲಿ ಹೋಗುತ್ತೆ ಕೆಲವೊಂದು ಕಡೆ ಆಲ್ಟರ್ನೇಟ್ ಡೇಸ್ ಹೋಗುತ್ತೆ ಅಂಥ ಕಡೆ ಆ ಕಸನ ನಮ್ಮ ಕಸದ ಗಾಡಿಗಳಿಗೆ ಕೊಡಬೇಕು ಕೆಲವರು ಬರೋದು ಕವರಲ್ಲಿ ಇದು ಮಾಡಿಬಿಟ್ಟು ಯಾರು ಕಾಣದಿರೋಂಥ ಇದರಲ್ಲಿ ಕಸ ಎಷ್ಟು ಬಿಸಾಕೋಗೋದು ಅಲ್ಲಿ ಆ ನಾಯಿಗಳು ಅದನ್ನು ಕಿತ್ತು ಅದನ್ನು ಇದು ಮಾಡುವಂಥದ್ದು ಇಂಥ ಒಂದು ಇದಿದೆ ಈಗ ನೆಕ್ಸ್ಟು ಲಾಸ್ಟ್ ಕಳೆದ ಮೀಟಿಂಗ್ನಲ್ಲಿ ಅಂಥವ್ರಿಗೆ ಮಾನ್ಯ ಶಾಸಕರು ಹೇಳಿದ್ದಾರೆ ಮುಲಾಜಿಲ್ದಂತೆ ದಂಡ ವಿಧಿಸಿ ಅಂಥವ್ರಿಗೆ ಕ್ರಿಮಿನಲ್ ಪ್ರಕರಣ ಮೊಕದ್ದಮೆ ಹೂಡಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಈಗ ನಾವು ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಮೇಸ್ತ್ರಿಗಳಿಗೆಲ್ಲ ಒಂದು ಸ್ವಲ್ಪ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಅಂಥವರು ಸಿಕ್ಕಿದ ತಕ್ಷಣ ನೇರವಾಗಿ ಒಂದು ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಅಂತ ಹೇಳಿದೀವಿ ನಾ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮನವಿ ಮಾಡ್ಕೊಳ್ಳೋದೇನಂತ ಅಂದರೆ ಕಸನ ದಯಮಾಡಿ ನಮ್ಮ ಕಸದ ವೆಹಿಕಲ್ ಕೊಡಿ ಕಸದ ವೆಹಿಕಲ್ ಕೊಡಿ ಅಂತ ಒಂದು ಹೇಳ್ತೇನೆ ಮತ್ತು ಇನ್ನೊಂದು ಅಂದರೆ ನೀರು ಕೆಲವೊಂದು ಭಾಗಕ್ಕೆ ಬರ್ತದೆ ಕೆಲವೊಂದು ಭಾಗಕ್ಕೆ ಒಂದು ಸ್ವಲ್ಪ ವಾಟರ್ ಫ್ಲೋ ಕಡಿಮೆ ಇರುತ್ತೆ ಎಲ್ಲಿ ಫ್ಲೋ ಜಾಸ್ತಿ ಬರುತ್ತೆ ಅಂಥ ಕಡೆ ದಯಮಾಡಿ ಟ್ಯಾಪ್ ಯೂಸ್ ಮಾಡ್ಕೊಂಡು ನೀರನ್ನು ವೇಸ್ಟ್ ಮಾಡಬೇಡಿ ನೀರು ಬೇಸಿಗೆ ಬಂದಿರೋದ್ರಿಂದ ನೀರು ನೀರನ್ನ ಮಿತವಾಗಿ ಬಳಸಿ ಅಂತ ಅಂದ್ಬಿಟ್ಟು ನಾನು ಸಾರ್ವಜನಿಕರಿಗೆ ನಮ್ಮ ವ್ಯಾಪ್ತಿ ಸಾರ್ವಜನಿಕರಿಗೆ ನಾನು ಹೇಳ್ತೇನೆ ಸರ್ ಅದೇ ರೀತಿ ಮತ್ತು ಇನ್ನೊಂದು ಏನಂತ ಅಂತ ಅಂದರೆ ಈಗ ಏಪ್ರಿಲ್ ಮಾಹೆ ಬಂದಿರೋದ್ರಿಂದ ಈ ಒಂದು ಏಪ್ರಿಲ್ ಮಾಹೆಯಲ್ಲಿ ನಮ್ಮ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಆಸ್ತಿ ತೆರಿಗೆ ಪಾವತಿಸುವವರಿಗೆ ಶೇಕಡ ಐದರಷ್ಟು ರಿಯಾಯಿತಿ ಇದೆ ಹಾಗಾಗಿ ಎಲ್ಲರೂ ಬಂದು ತಮ್ಮ ತಮ್ಮ ಸ್ವತ್ತುಗಳಿಗೆ ಸಂಬಂಧಪಟ್ಟಂತೆ ತಮ್ಮ ತಮ್ಮ ಸ್ವತ್ತುಗಳಿಗೆ ಸಂಬಂಧಪಟ್ಟಂತೆ ಆಸ್ತಿ ಧರಿಗೆ ಪಾವತಿಸಿ ಇದರಿಂದ ನಿಮಗೆ ಐದು ಪರ್ಸೆಂಟ್ ರಿಯಾಯಿತಿ ಸಿಗ್ತದೆ ಅಂತ ಅಂದ್ಬಿಟ್ಟು ಸಾರ್ವಜನಿಕರಿಗೆ ಹೇಳ್ತೀನಿ ಅದೇ ರೀತಿ ಈಗೇನು ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಲೆವೆನ್ ಬಿ ಅನಧಿಕೃತ ಆಸ್ತಿಗಳಿಗೂ ಬಿ ರಿಜಿಸ್ಟರ್ ಖಾತಾ ನೀಡಬೇಕು ಅಂತ ಏನು ಕೊಟ್ಟಿದ್ದಾರೆ ಅಂಥ ದಾಖಲಾತಿಗಳನ್ನು ನೇರವಾಗಿ ಕಚೇರಿಗೆ ಬಂದು ತಾವು ದಾಖಲೆ ಸಮೇತ ನೀವು ಕೊಟ್ಟು ನೀವು ನೋಂದಣಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ನಾನು ಕೇಳ್ಕೊತಾರೆ ಸರ್ ಅದು ಈ ಏಪ್ರಿಲ್ ತಿಂಗಳಲ್ಲಿ ಅಪ್ ಟು ತರ್ಟಿ ಎತ್ ಏಪ್ರಿಲ್ ತನಕ ಪಾವ ಪಾವತಿಸಿದ್ರೆ ಫೈವ್ ಪರ್ಸೆಂಟ್ ರಿಯಾಯಿತಿ ಇರ್ತದೆ ಸರ್ ಮತ್ತು ಮೇ ಮತ್ತು ಜೂನ್ನಲ್ಲಿ ಯಾವುದೇ ರೀತಿಯಾದಂಥ ರಿಯಾಯಿತಿ ಇರೋದಿಲ್ಲ ಜೂನ್ ನಂತರದಲ್ಲಿ ಜುಲೈಯಿಂದ ಪಾವತಿಸಿದ್ರೆ ಪ್ರತಿ ತಿಂಗಳು ಎರಡು ಎರಡು ಪರ್ಸೆಂಟ್ ಪೆನಾಲ್ಟಿ ಬರ್ತದೆ ಹಾಗಾಗಿ ಆ ಪೆನಾಲ್ಟಿನ ಅವಾಯ್ಡ್ ಮಾಡಲಿಕ್ಕೆ ಈ ತಿಂಗಳಲ್ಲಿ ನೀವು ಪಾವತಿ ಮಾಡಿದ್ರೆ ಫೈ ಪರ್ಸೆಂಟ್ ನಿಮಗೆ ರಿಬೇಟ್ ಸಿಗುತ್ತೆ ಸರ್